ನಾರಾಯಣಿ, ಈ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಅಹೇ ಕಾಂತೆ, ಸ್ವಲ್ಪ ಕಾಲ ಸಹಿಸಬೇಕು ಕಾಂತೆ.
ಎಲ್ಲವರೆಗೂ ಸಹಿಸಬೇಕು ಕಾಂತ?
ಕಾಲ ಬರುವವರೆಗೂ ಸಹಿಸಬೇಕು ಕಾಂತೆ.
ಹೇಳುವನೆ ಕೇಳು.
ಚೆನ್ನಾಗಿ ಹೇಳು ಕಾಂತೆ.
ಧರ್ಮಜ ಸೇರೆ ಬಿಡಿಸೋ ಅಭಿಮಾನವ ಉಳಿಸೋ ಉಳಿಸೋ, ಧರ್ಮಜ ಸೇರೆ ಬಿಡಿಸೋ.
ಕಾಂತೆ, ಚೆನ್ನಾಗಿ ಹೇಳು.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಜಡೆ ಮೊಡೆ ಪೇಡೆದನ್ನ ದೊರಳನ ಸದೆಯನ್ನ, ದೊರಳನ ಸದೆಯನ್ನು ಮೊಡೆದನ್ನೋಳಿಸೋ ಧರ್ಮದ ಸೇರೆ ಬಿಡಿಸೋ. ನಿರ್ಮಲ ಚಿತ್ತನಾದ ಧರ್ಮರಾಯನೇ,
ಅಹೇ ಕಾಂತೆ,
ಈ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಸ್ವಲ್ಪ ಕಾಲ ಸಹಿಸಬೇಕು ಕಾಂತೆ.
ಅಡಿಗಡಿಗೆ ಎಲ್ಲ ಜಡೆಮುಡಿಯನ್ನು ಪಡೆದು ಎಳೆದಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಹಾ,
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದ ರಮಣ ಸನ್ಮೋಹನ ವರ್ಣ.
ಅಹೇ ಕಾಂತೆ, ನಾನೊಂದು ಮಾತು ಹೇಳುವೆನು, ಚೆನ್ನಾಗಿ ಕೇಳು. ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಕಂಕಾಪದಿನಿ ಬಳಲುವಿಯೇಕೆ, ತಾಪದಿನಿ ಬಳಲುವಿಯೇಕೆ, ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಬಂದೊದಗಿತು ತಾ ಕಾಲ ಕಲ್ಪಿತ, ಮೀರುವರಾರು ಹಾವಿದೆ ಲಿಖಿತ. ಬರಿದೆ ಎನಗೆ ನಿಂದಿಪಿಯೇಕೆ? ಅಹೇ ತರುಣಮಣಿ, ಈ ಧರಣಿಯೋಳಿರಿತವು ಭರಿಸಲಾದ ವಿಧಿಯು ತರತರದಿ ನೆರೆದು ಬರುವುದು. ಕರಹದಿಂದ ಬರದ ಬರಹವು ಕಪ್ಪುಗೋರನ ಸಾಕ್ಷಿಯಾಗಿ ಅಪ್ಪಿಕೊಂಡು ಗಪ್ಪನೆ ಬರುವುದು. ಅದು ಎಂದಿಗೂ ತಪ್ಪುವುದಿಲ್ಲ. ಒಪ್ಪದಿಂದ ಕೇಳೆ ಬಿಂಬಾದರಿಯೇ.
ಚೆನ್ನಾಗಿ ಹೇಳು ಪ್ರಿಯ ಕಾಂತ.
ಕಾಂತೆ,
ಹೇಳುವುದ ಕೇಳು.
ಚೆನ್ನಾಗಿ ಹೇಳು ಕಾಂತೆ.
ಕಾಳಾನು ಬಂದನ್ನಾನು ತಾಳ ಮೊಳಗೊಳಿಸುವನು ಕಳನ ಹಾವಳೆಯನ್ನು. ಕಾಂತ,
ಕಾಂತೆ, ಚೆನ್ನಾಗಿ ಹೇಳು.
ಚೆನ್ನಾಗಿ ಹೇಳು. ಕಳನ ಹಾವಾಳೆಯನ್ನು ಬಾಡೆದನ್ನು ಸೋವೋಳಿಸ ಧರ್ಮಜ ಗೆಲ್ಲಿಸೋ. ಅಹೇ ವಲ್ಲಭ, ನಿನ್ನ ಹೊಡೆಯರನ್ನು ನಂಬಬೇಡವೆಂದು ಅಯ್ಯೋ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಅಹೇ ವಲ್ಲಭೆ, ಹಾ,
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದು ರಮಣ ಸನ್ಮೋಹನ ಬಣ.
ಅಹೇ ಕಾಂತೆ, ಇದು ಅಲ್ಲದೆ ಮತ್ತು ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಪ್ರೇಯಸಿ ಮನೋಹರಿ ಈ ಕೋಪವೇತಕ್ಕೆ, ಪ್ರೇಯಸಿ ಮನೋಹರಿ ಈ ಕೋಪವೇತಕ್ಕೆ, ಕಮಲ ನಯನ ಕೈಯ ಮುಗಿದು ದೂರ ಹೋಗಲೆಂದು ವಿದೆಯೋ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಕಮಲ ನಯನ ಕೈಯ ಮುಗಿದು ದೂರ ಹೋಗಲೆಂದು ವಿದೆಯೋ. ಸಾಕು ನಿನ್ನ ಶೋಕವೇಕೆ, ಸಾಕು ನಿನ್ನ ಶೋಕವೇಕೆ, ತಾಪವೇತಕ್ಕೆ, ತಾಪವೇತಕ್ಕೆ, ಪ್ರೇಮ ಮನೋಹರಿ ಈ ಕೋಪವೇತಕ್ಕೆ. ಅಹೇ ನಾರಿರತ್ನವೇ, ಆರ್ಯರು ಹೇಳುವುದೇನೆಂದರೆ ಆ ಸರ್ವಕಾಲೇನ ವಶನ್ ವಶತ್ ಸರ್ವಕೋಪ ಪವಿತ್ರಾಯತೆ.
ಪ್ರಾಣೇಶ್ವರ, ಅದೇನು ಪ್ರಿಯ?
ಅಹೇ ಕಾಂತೆ, ಈ ಶ್ಲೋಕದ ತಾತ್ಪರ್ಯವೇನೆಂದರೆ, ಊರಿಯ ಸರ್ವವು ಕಾಲಾಧೀನವೆಂದು ತಿಳಿ, ಮಿಕ್ಕಾದ ನೀತಿಯಂ ಹೇಳುವೆ, ಅಕ್ಕರದಿಂದ ಕೇಳೇ ದ್ರೌಪದಿ.
ಅದು ಏನು? ಚೆನ್ನಾಗಿ ಹೇಳು ಪ್ರಿಯ.
ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು. ಕಾಶಿ ರಾಮೇಶ್ವರನಿಗೆ ಹೋದರೆ ಶನೀಶ್ವರನು ಬಿಡನೆಂಬ ಮಾತಿರುವುದು ಕೇಳೇ ಸರ್ಪವೇನೆ.
ಕಾಂತ.
ಕಾಂತೆ.
ಹೇಳುವನ ಕೇಳು.
ಚೆನ್ನಾಗಿ ಹೇಳು.
ವಾಸವೇನೋ ತಾತೆ ವಿಭೀಷಣ ಪಾಲಿಸೋ ಧರ್ಮದ ಸೆರೆ ಬಿಡಿಸೋ. ಅಹೋ ಪ್ರಾಣೇಶ್ವರ.
ಅಹೇ ಪ್ರಾಣೇಶ್ವರಿ.
ಸತಿಗೆ ಪತಿಯ ಗತಿ ಎಂದು ಶಾಸ್ತ್ರವು ಸಾರುತ್ತಿರುವವು. ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿ ಏನು? ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದೆ ಕಾಂತ ಗುಣವಂತ.
ಅಹೇ ಮತ್ತಗಜ ಗಾಮಿನಿಯಾದ ದ್ರೌಪದಿ, ಹತ್ತಿದ ಮೋಹದ ಪಾಶವು ಎತ್ತೆತ್ತಲೋ ಸುತ್ತಿ ಚಿತ್ತರದ ಮಾಯವ ಕತ್ತರಿಸಿ ಅತಿಭಕ್ತಿ ಮುಕ್ತಿಯಿಂದ ಭಕ್ತ ವೈಶಲ್ಯನ ಧ್ಯಾನಿಸಿದರೆ ಶಕ್ತಿ ಮುಕ್ತಿಗಳು ದೊರೆಯುವು. ಆದ ಕಾರಣ ನಾರಾಯಣ ಮೂರ್ತಿಯ ಪಾರಾಯಣ ಮಾಡೇ ನಾರಿಮಣಿ.